ದೂರದ ಬೆಟ್ಟ ನುಣ್ಣಗೆ ಅನ್ನೋ ಗಾದೆ ಮಾತೆ ಇದೆ ಗೈಸ್. ಯಾವಾಗಲೋ ಒಂದು ಸಲ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ನಮ್ಮ ಡ್ರೆಸ್ ಸೆನ್ಸು ಅಥವಾ ನಾವು ಔಟ್ಸೈಡ್ ಹೇಗೆ ನಮ್ಮನ್ನು ನಾವು ಪ್ರೊಜೆಕ್ಟ್ ಮಾಡ್ಕೋತೀವಿ ಅದನ್ನೆಲ್ಲ ನೋಡಿಬಿಟ್ಟು ಇವ್ರ ಲೈಫ್ ಹೀಗೆ ಇದೆಯಪ್ಪ ಅಂದ್ಕೊಳ್ಳೋದು ತುಂಬಾ ತಪ್ಪು. ಅದು ಆ್ಯಕ್ಚುಲಿ ಅವ್ರ ಹತ್ರ ಯಾರು ಇರ್ತಾರಲ್ಲ ಅವರಿಗಷ್ಟೇ ಗೊತ್ತಿರುತ್ತೆ ಅವ್ರ ಲೈಫ್ ಹೇಗಿದೆ ಅಂತ. ಅದಕ್ಕೆ ಹೇಳೋದು ದೂರದ ಬೆಟ್ಟ ನುಣ್ಣಗೆ ಅಂತ. ಸೊ ಯಾರನ್ನು ಬರೀ ಒಂದು ಬುಕ್ಕಿನ ಪೇಜ್ನ ನೋಡಿಬಿಟ್ಟು ಅವ್ರನ್ನ ಜಡ್ಜ್ ಮಾಡಬೇಡಿ. ಸೊ ಅವ್ರದ್ದು ಇನ್ ಆ್ಯಂಡ್ ಔಟ್ ತಿಳ್ಕೊಂಡು ಅವ್ರನ್ನ ಜಡ್ಜ್ ಮಾಡೋದ್ರಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಅಥವಾ ಅವರು ಇದೇ ರೀತಿ ಬಿಹೇವ್ ಮಾಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ಸೊ ಇದನ್ನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ನಾನು ಸಹ ಹೊರಗಿನ ಜಗತ್ತಿಗೆ ಫುಲ್ ಪಾಶಾಗಿ ಎಲ್ಲ ಕಾಣ್ತೀನಿ, ಬಟ್ ಮನೇಲಿ regular life, as usual life ಯಾವಾಗಲೂ ಇದೇ ರೊಟೀನ್ ಇರುತ್ತೆ. ಸೊ ನೀವೇ ಈಗ ಆಲ್ರೆಡಿ 1-1.5 ವರ್ಷದಿಂದ ನೋಡ್ತಾ ಇದ್ದೀರಾ, ನೋ ಚೇಂಜಸ್. ಬೆಳಗ್ಗೆ ಏಳ್ತೀನಿ, ತಿಂಡಿ ಮಾಡ್ತೀನಿ, ಆಮೇಲೆ ಹೊರಗಡೆ ಬಟ್ಟೆ ಒಗೆಯೋ ಕೆಲಸ ಅದು ಇದು ಮಾಡ್ಕೊತೀನಿ. ಮುಂಚೆ ಇನ್ಸ್ಟಾಗ್ರಾಮ್ ಎಲ್ಲ ಮಾಡ್ತಾಯಿದ್ದೆ because free ಇರ್ತಿದ್ದೆ. ಇವಾಗ ರೆಸಾರ್ಟ್ ಕೆಲಸ ಇರೋದ್ರಿಂದ ನಾನು ರೆಸಾರ್ಟ್ ಕೆಲಸದಲ್ಲಿ ನನ್ನನ್ನು ನಾನು ತೊಡಗಿಸ್ಕೋತೀನಿ. ಸೊ ಹೀಗಾಗಿ ನನಗೆ ಟೈಮ್ ಸಿಗಲ್ಲ. ಸಿಕ್ಕಿರೋ ಟೈಮಲ್ಲಿ ಕೆಲವೊಂದಿಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ಕೋತೀನಿ, ನಿಮಗೆ ವ್ಲಾಗ್ಸ್ನ ಮಾಡಿ ಹಾಕ್ತೀನಿ. ಅಂಥದ್ದೇನು ಸ್ಪೆಷಲ್ ಇರೋದಿಲ್ಲ, ಆ್ಯಸ್ ಯೂಶ್ವಲ್ ನಾರ್ಮಲ್ ಲೈಫು. ಬೆಳಗ್ಗೆ ಎದ್ದು ಏನೇನು ಮಾಡ್ತೀನಿ ಸಂಜೆ ತನಕ ಅನ್ನೋದ್ರ ಬಗ್ಗೆ ನಿಮಗೆ ವ್ಲಾಗ್ ಮಾಡಿ ನನ್ನನ್ನು ನಾನು ಪ್ರೆಸೆಂಟ್ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅನ್ನೋದನ್ನು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಗೈಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವ್ಲಾಗ್ಸ್ನ ನೋಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಡ್ರಾಪ್ ಮಾಡಿ, ಆಯಿತಾ?
Hello guys, good morning guys. ಎಷ್ಟು ತಣ್ಣಗಿದೆ ಗೊತ್ತಾ ವಾತಾವರಣ, ಕೂಲ್ ಬ್ರೀಸ್ ಇದೆ. ನಮ್ಮ ಕೋಳಿನೂ ನಿಮಗೆ ಗುಡ್ ಮಾರ್ನಿಂಗ್ ಹೇಳ್ತು. ಬನ್ನಿ, ತಡ ಮಾಡೋದು ಬೇಡ, ನಮ್ಮ ಕೆಲಸ ನಾವು ಮಾಡೋಣ. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ನಾನು ಯಾವಾಗಲೂ ಸೂಪರಾಗೇ ಇರ್ತೀನಿ, ಯಾವುದಕ್ಕೂ ತಲೆನೇ ಕೆಡಿಸ್ಕೊಳ್ಳಲ್ಲ. ಬರೋದು ಬರ್ತಾ ಇರತ್ತೆ, ಹೋಗೋದು ಹೋಗ್ತಾ ಇರತ್ತೆ. ಈವನ್ ಮನುಷ್ಯರು ವರ್ತನೆಗಳು ಅಷ್ಟೇ, ಕೆಟ್ಟವರು ಲೈಫಲ್ಲಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅಕಸ್ಮಾತ್ ಒಳ್ಳೆಯವ್ರು ಅಂದ್ಕೊಂಡು ಉಳ್ಕೊಳ್ಳೋರು ಉಳ್ಕೊಂಡೇ ಉಳ್ಕೋತಾರೆ.
ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಜೀವನನೇ ಅಷ್ಟು ಗಾಯ್ಸ್. ಯಾರೂ ಶಾಶ್ವತ ಅಲ್ಲ, ನಾನು ಶಾಶ್ವತ ಅಲ್ಲ, ನನ್ನ ಹತ್ರ ಇರೋ ಸದ್ಯಕ್ಕಿರೋ ಈ ಬಟ್ಟೆಗಳು ಶಾಶ್ವತ ಅಲ್ಲ. ಅಂಥದ್ರಲ್ಲಿ ಏನಕ್ಕೆ ತಲೆ ಕೆಡಿಸ್ಕೋಬೇಕು? ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು ಗಾಯ್ಸ್, ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇರುತ್ತೆ. ಕಾಲಾಯ ತಸ್ಮೈ ನಮಃ. ಅರ್ಲಿ ಮಾರ್ನಿಂಗ್ ಕೆಲಸಗಳು ಎಷ್ಟು ಚಂದ ಗೊತ್ತಾ, ಬೇಗ ಬೇಗ ಆಗ್ಬಿಡುತ್ತೆ, ಸ್ವಲ್ಪನೂ ಡಿಸ್ಟರ್ಬೆನ್ಸ್ ಇರೋದಿಲ್ಲ, ಏನೂ ಇರೋದಿಲ್ಲ. ಈ ವ್ಲಾಗ್ ಮಾಡೋದ್ರಿಂದ ಸ್ವಲ್ಪ ಒಂದು 5-10 ನಿಮಿಷ ವೇರಿಯೇಷನ್ಸ್ ಆಗುತ್ತೆ ಬಿಟ್ಟರೆ, otherwise it's a very good habit early morning ಕೆಲಸ ಮಾಡೋದ್ರಿಂದ. ನೀರು ತುಂಬಿತು ಗಾಯ್ಸ್. ಈಗ ಬಟ್ಟೆ ನೆನೆ ಹಾಕ್ಬಿಟ್ಟು ಹೋಗ್ಬಿಡೋಣ. ಸೊ ನೀವೆಲ್ಲ ನೋಡಿದ್ರಿ ಅಲ್ಲ, ನಿಮಗೆಲ್ಲ ಈಗ ಆಲ್ರೆಡಿ ಗೊತ್ತಾಗಿದೆ ನಾನು ಯಾವುದಕ್ಕೆ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀನಿ ಅಂತ. ಇವತ್ತು ನಾನು ರವಾ ದೋಸೆ ಮಾಡ್ತಾ ಇದ್ದೀನಿ. ರವಾ ದೋಸೆಗೆ ಏನು ಮಾಡೋದು? ಚಟ್ನಿ ಮಾಡೋಣ ಅಲ್ಲ, ಏನು ಚಟ್ನಿ ಮಾಡೋದು? ಅದೇ ಒಂದು ಬಿಗ್ ಸಮಸ್ಯೆ. ಚಟ್ನಿ ಮಾಡೋದೇ ಸಮಸ್ಯೆ ಆಗ್ಬಿಟ್ಟಿದೆ. ಯಾವ ಚಟ್ನಿ ಮಾಡೋದು ನೋಡೋಣ. ಬಟ್ ಆ್ಯಸ್ ಆಫ್ now ಬಟ್ಟೆ ನೆನೆ ಹಾಕಿ ಆಯಿತು, ಈಗ ವಾಪಸ್ ಹೋಗೋಣ. ಹಾಂ, ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ. ಇಲ್ಲೆಲ್ಲ ಹೋಗೋಕ್ಕೆ ಭಯ ಆಗುತ್ತೆ ಗೈಸ್. ಮೊನ್ನೆ ಏನಾಯಿತು ಗೊತ್ತಾ, ನಾನು ನಿಮಗೆ ಹೇಳಲಿಲ್ಲ. ಅಲ್ಲಿ ಹಾವು ಬಂದಿತ್ತು ಸುಯ್ ಅಂತ. ನನ್ನ ನೋಡಿದ ತಕ್ಷಣ ಸುಯ್ ಅಂತ ವಾಪಸ್ ರಿವರ್ಸ್ ಹೊರ್ಟೋಯ್ತು. ಅವತ್ತು ನಾನು ಫಿಕ್ಸ್, I mean ನಾನು ಅಂದ್ಕೊಂಡೆ, ಛೇ ಹಾವು ನೋಡ್ಬಿಟ್ನಲ್ಲ ಏನಾಗತ್ತೆ ಅಂತ. ಅದು ಆಲ್ಮೋಸ್ಟ್ ಮಧ್ಯಾಹ್ನ ಟೈಮು, ಬಟ್ ನಂಗೆ ಆ ಐಡಿಯಾನೂ ಇರಲಿಲ್ಲ ನಾನು ಅವತ್ತು ಜಗಳ ಆಡ್ತೀನಿ ಅಂತ. ಬಟ್ ಅವತ್ತು ಫುಲ್ ದೊಡ್ಡ ಜಗಳನೇ ಆಯಿತು. ಏನೂ ಇಲ್ಲ ಊಟದ ವಿಷಯಕ್ಕೆ. ಸೊ ಇವತ್ತಿನ ತನಕ ನಾನು ಯಾವತ್ತೆಲ್ಲ ಹಾವು ನೋಡ್ತೀನಿ ಅಲ್ಲ, ಅವತ್ತು ಏನಾದರೂ ಒಂದು ಮನೇಲಿ ಆಗತ್ತೆ. ಸೊ ಅವತ್ತು ಸಹ ಆಯಿತು.
ಅವತ್ತೇ ಡಿಸೈಡ್ ಮಾಡಿಬಿಟ್ಟೆ, ಬೇಡ ಅವ್ರ ಸವಾಸನೇ ಬೇಡ, ಏನು ತಿನ್ನೋದೇ ಬೇಡ, ನನ್ನ ಪಾಡಿಗೆ ನಾನು ಏನಾದರೂ ಒಂದು ಮೊಸರನ್ನ ಆದರೂ ಸರಿ ತಗೊಂಡು ಬಂದು ಅಥವಾ ತಿನ್ಕೊಳ್ಳೋಣ ಅಂತ. ಮನಸ್ಸೇ ಆಗಲ್ಲ ಗೈಸ್, ಅಷ್ಟು ಬೇಜಾರಾಗ್ಬಿಡುತ್ತೆ. ಬಟ್ ಹಾಗನ್ಬಿಟ್ಟು ಹೌದು ತಿನ್ನಬಾರ್ದು ಅಂತ ಅನ್ಕೋತೀನಿ. ಆದರೂ ಪ್ರತಿಯೊಂದೂ ನಾನು ನನಗೋಸ್ಕರ ಮಾಡ್ಕೊಳಕ್ಕೆ ಹೋದರೆ ಟೈಮೂ ಆಗಲ್ಲ, ಮತ್ತು ಅಡ್ಜಸ್ಟ್ ಆಗಲ್ಲ ಗೈಸ್. ಪ್ರತಿದಿನ ನಾನು ಅನ್ನ ಮಾಡಲೇಬೇಕಾಗತ್ತೆ. ಆವಾಗ ಮಾಡ್ತೀನಿ ಮಧ್ಯಾಹ್ನದೊತ್ತು, ಬಟ್ ರಾತ್ರಿ ಸಹ ಮಾಡಬೇಕಾಗತ್ತೆ. ಸೊ ಹಿಂಗಾಗತ್ತೆ. ಅದಿನ್ನೂ ನಾನು ಡಿಸೈಡ್ ಕಂಪ್ಲೀಟಾಗಿ ಮಾಡಿಲ್ಲ. ಬಟ್ ಯಾಕೋ ಮನಸ್ಸೇ ಆಗಲ್ಲ ಗೈಸ್, ಅಷ್ಟು ಬೇಜಾರಾಯಿತು ನನ್ನ ಮನಸ್ಸಿಗೆ. ಏನು ಮಾಡೋದು, ಹಣೆ ಬರಹ. ಅಡ್ಜಸ್ಟ್ ಮಾಡ್ಕೋಬೇಕು, ಅಡ್ಜಸ್ಟ್ ಮಾಡ್ಕೋಬೇಕು ಅಂದ್ಬಿಟ್ಟು ಈ ಊಟ ತಿಂಡಿ ವಿಷಯದಲ್ಲಿ ನಿಜಕ್ಕೂ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಗೈಸ್. ಕೈಯಿಂದ ಕಿತ್ಕೊಂಡ್ರೆ ಹೆಂಗೆ ಅಡ್ಜಸ್ಟ್ ಮಾಡ್ಕೊಳಕ್ಕಾಗತ್ತೆ? ಅದೇನು ಯೋಚನೆ ಮಾಡ್ತಾ ಇದ್ದೀನಿ, ಏನು ಮಾಡಲಿ ನಾನು ಕಂಪ್ಲೀಟಾಗಿ ಬೇರೆಯವ್ರು ಮಾಡೋದನ್ನು ಸ್ಟಾಪ್ ಮಾಡ್ಲಾ ತಿನ್ನೋದನ್ನು, ಅಥವಾ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲಾ, ಏನೂ ಗೊತ್ತಾಗ್ತಾ ಇಲ್ಲ. ಬಟ್ ಮನಸ್ಸಿಗಂತೂ ತುಂಬ ಬೇಜಾರಾಯಿತು. ಶೇ ಅವ್ರ ಬುದ್ಧಿ ತೋರಿಸೇ ಬಿಡ್ತಾರಲ್ಲ ಅಂತ. ಬುದ್ಧಿ ತೋರಿಸೋದು ಯಾವತ್ತೋ ತೋರಿಸ್ಬಿಟ್ರು ಉಲ್ಟಾ. ಬಟ್ ಆದ್ರೂ ಈ ರೀತಿ ಇಷ್ಟು I never expected. But ನನ್ನ ಗಂಡನಿಗೋಸ್ಕರ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಗಂಡನೇ ದೇವರು ಗೈಸ್, ಪತಿಯೇ ಪರದೈವ. ಗಂಡನಿಗೋಸ್ಕರ ಎಷ್ಟೆಲ್ಲ ಕಾಂಪ್ರಮೈಸು, ಮಗನಿಗೋಸ್ಕರ ಎಷ್ಟೆಲ್ಲ ಕಾಂಪ್ರಮೈಸು. ಸೌಂಡ್ ಆದರೆ ಭಯ ಆಗುತ್ತೆ ಗೈಸ್. ಯಪ್ಪಾ. ಕರ್ಬೇವಿನ ಸೊಪ್ಪು ಕಿತ್ಕೊಂಡೆ, ಹಾಗೆ ವಾಶ್ ಸಹ ಮಾಡಿಕೊಂಡೆ. ಬನ್ನಿ ಹೋಗೋಣ. ನಮ್ಮ ಚಿಂಟುಗೆ ಮಧ್ಯಾಹ್ನ ಊಟಕ್ಕೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅವನಿಗೆ ನಿನ್ನೆ ಹೇಳಿಬಿಟ್ಟೆ ಚಾಪ್ಸ್ ಮಾಡಿಕೊಡ್ತೀನಿ ಮಗನೇ ಅಂತ. ಸೊ ಮಧ್ಯಾಹ್ನ ಊಟಕ್ಕೆ ಚಾಪ್ಸ್ ಮಾಡಬೇಕು ನಾನು, ಅದಕ್ಕೂ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು.
ಏನು ಗೊತ್ತಾ ಗೈಸ್, ಚಟ್ನಿ ಮಾಡೋಕ್ಕೂ ಸಹ ಎಲ್ಲ ಐಟಮ್ಸ್ನ ಹಾಕಿ ಮಿಕ್ಸಿಗೆ ಹಾಕಿಟ್ಟಿದ್ದೀನಿ. ಆ್ಯಂಡ್ ಏನಿದು ಚಾಪ್ಸ್ ಮಾಡೋಕ್ಕೂ ಸಹ ಎಲ್ಲ ಐಟಮ್ಸು ಹಾಕಿ ಮಿಕ್ಸಿಗೆ ಹಾಕಿಟ್ಟಿದ್ದೀನಿ. ಇನ್ನು ಎರಡಕ್ಕೂ ಪುದೀನ ಒಂದು ಹಾಕಬೇಕು, ಅದು ಮೇಲ್ಗಡೆ ಫ್ರಿಡ್ಜಲ್ಲಿದೆ, ತಗೊಂಡು ಬರಬೇಕು. ಸೊ ಬನ್ನಿ ಈಗ ಫಸ್ಟ್ ಇದನ್ನು ತೋರಿಸ್ತೀನಿ ಏನೇನು ಹಾಕಿದ್ದೀನಿ ಅಂತ. ನೋಡಿ ಗೈಸ್, ಇದು ಬಂದು ಚಾಪ್ಸಿಗೆ, ಇದು ಬಂದು ಕಾಯಿ ಚಟ್ನಿಗೆ. ಸೊ ಎರಡನ್ನೂ ಇವಾಗ ಮಿಕ್ಸಿ ಮಾಡಿ ಇಟ್ಬಿಡೋಣ. ಫಸ್ಟ್ ಹೋಗಿ ನಾವು ಪುದೀನ ತಗೋಬರೋಣ, ಓಕೆನಾ?
ಮೇಲ್ಗಡೆ ಹಸ್ಬೆಂಡ್ ಇದ್ದಾನೆ, ಸೊ ಅದಕ್ಕೆ ಮ್ಯೂಟಲ್ಲೇ ಹೋಗ್ಬಿಟ್ಟು ಮ್ಯೂಟಲ್ಲೇ ಕೆಳಗೆ ಬಂದೆ. ನೋಡಿ ಈಗ ಪುದೀನ ತಗೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪನೂ ಸೌಂಡ್ ಆಗೋಂಗಿಲ್ಲ ಗೈಸ್, ಆಮೇಲೆ ಬೈತಾನೆ ನನ್ನ ಗಂಡ. ಬನ್ನಿ ಹೋಗೋಣ. ನೀವೆಲ್ಲ ನೋಟಿಸ್ ಮಾಡಿರ್ಬೋದು ಅನ್ಸುತ್ತೆ, ನಮ್ಮನೆ ಎರಡು ಮಿಕ್ಸಿ ಇದೆ. ಒಂದು ಸ್ಟವ್ ಪಕ್ಕ, ಗ್ಯಾಸ್ ಸ್ಟವ್ ಪಕ್ಕ ಒಂದು ಮಿಕ್ಸಿ ಇದೆ, ಇನ್ನೊಂದು ಆ ಕಡೆ ಕೆಳಗಡೆ ಇರುತ್ತೆ. ಸೊ ನೋಡಿರ್ತೀರಾ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಚಟ್ನಿ ಮಾಡ್ತಾ ಇದ್ದೀನಿ ಇದರಲ್ಲಿ. ಸೊ ರವಾ ದೋಸೆ ಅಲ್ವಾ, ಅದಕ್ಕೆ ನೆಂಚ್ಕೊಳ್ಳೋಕ್ಕೋಸ್ಕರ. ಇದು ಬಂದು ಚಾಪ್ಸಿಗೆ ರೆಡಿ ಮಾಡ್ಕೊತಾ ಇದ್ದೀನಿ, because ಆಮೇಲೆ ನಾನು ಸೋಮಾರಿ ಆಗ್ಬಿಡ್ತೀನಿ, ಅದಕ್ಕೋಸ್ಕರ. ಸೊ ಬೆಳಗ್ಗೆ ಹೊತ್ತೇ ಮಾಡಿಟ್ಬಿಟ್ರೆ ನನಗೆ ಎಷ್ಟೋ ಕೆಲಸ ಕಮ್ಮಿ ಆದಂಗೆ ಅನಿಸುತ್ತೆ. ಆ್ಯಂಡ್ ನನಗೆ ಬೇರೆ ಕೆಲಸದಲ್ಲಿ ನನ್ನನ್ನು ನಾನು ಇನ್ವಾಲ್ವ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ ಅಷ್ಟೇ. ಸೊ ಬೆಳಗ್ಗೆ ಹೊತ್ತು ಮೈಂಡ್ ಸಹ ಫ್ರೀ ಇರುತ್ತೆ, ಯಾವುದೇ ಚಿಂತೆ ಇರೋದಿಲ್ಲ, ಏನಿಲ್ಲ, ನಗ್ನಗ್ತಾ ಎಲ್ಲ ಕೆಲಸನೂ ಮುಗಿಸ್ಬಿಡ್ಬೋದು ಅನ್ನೋದೊಂದೇ ಉದ್ದೇಶ. ಮಸಾಲಾನ ಎಲ್ಲ ರುಬ್ಕೊಂಡೆ, ಯಾಕೆ ಅಂದರೆ ಕರೆಂಟ್ ಯಾವಾಗ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. UPS ಅಲ್ಲಿ ರುಬ್ಕೋಬೋದು, ಬಟ್ ರುಬ್ಕೊಂಡ್ರೆ UPS ಬೇಗ ಕೆಟ್ಟೋಗ್ಬಿಡುತ್ತೆ, ಆಮೇಲೆ ಮತ್ತೆ ಬೈಸ್ಕೋಬೇಕಾಗತ್ತೆ. ಸೊ ಎಲ್ಲ ಹೋಗಿ ಲಿಂಕು ಅಲ್ಲೇ ಬರುತ್ತೆ, because ದುಡಿಯೋನು ನಾನೊಬ್ಬನೇ ಅಂತ ಹೇಳಿ ನನ್ನ ಗಂಡ ವಟ ವಟ ಅಂತಾನೆ. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ನಾನು ನನ್ನ ಕಡೆಯಿಂದ ತಪ್ಪಾಗ್ದೇ ಇರೋದನ್ನು ನಾನು ನೋಡ್ಕೊತೀನಿ. ಸೊ ಅದೆಲ್ಲ ಮಾಡಿ ಆಮೇಲೆ ಬೇಗ ಬೇಗ ಕಾಫಿ ಮಾಡಿಕೊಂಡು ಕುಡಿದು ಚಿಂಟುಗೆ ಹಾಲು ಸಹ ಕಾಯಿಸಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈಗ ಕಾಫಿ ಕುಡಿತಾ ಇದ್ದೀನಿ. ಬಿಸಿ ಬಿಸಿ strong coffee. So strong coffee ಕುಡಿದ್ರೆ ಬೆಳಗ್ಗೆ ಹೊತ್ತು ಏನೋ ಒಂಥರ ಮನ್ಸಿಗೆ ಸಮಾಧಾನ, ಸಮಾಧಾನನೋ ಚಟನೋ ಅದು ನೀವೇ ಹೇಳಬೇಕು.
ಗೈಸ್, ತಿಂಡಿ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಟ್ಟು ಬಂದಿದ್ದೀನಿ. ಬೇಗ ಬೇಗ ಬಟ್ಟೆ ಒಗೆದು ಬಿಡೋಣ, ಇಲ್ಲ ಅಂದರೆ ಟೈಮ್ ಅಡ್ಜಸ್ಟ್ ಆಗಲ್ಲ. ಸಂತೆ ಬೇರೆ ಮಾಡಬೇಕು, ತುಂಬ ಕೆಲಸ ಇದೆ. ಸೊ ಬೇಗ ಬೇಗ ಈಗಲೇ ಮಾಡಿಬಿಟ್ರೆ ನನಗೆ ಸ್ವಲ್ಪ ಹೆಲ್ಪ್ ಆಗತ್ತೆ. ಹಾಗಾಗಿ ಫಟಾಫಟ್ ಅಂತ ನಾನು ಈಗ ಬಟ್ಟೆನ ವಾಶ್ ಮಾಡಿಬಿಡ್ತೀನಿ. ಸ್ವಲ್ಪನೇ ಇರೋದು, ಬೇಗ ಬೇಗ ವಾಶ್ ಮಾಡೋಣ. ಗೈಸ್, ನೀರು ಆನ್ ಮಾಡಿದ್ದೆ ಅಲ್ಲ, ನನ್ನ ಮೇಲೆ ಬಿದ್ದುಬಿಡ್ತು ಗೈಸ್. ನೋಡಿ, ಗಾಳಿ ಇದೆ ಅಲ್ಲ, ಸೊ ಅದು ಡೈರೆಕ್ಟ್ ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ, ನನ್ನ ಮೇಲೆ ವಾಟರ್ ಬಿದ್ದುಬಿಡ್ತು. ಯಪ್ಪ, ತಣ್ಣಗಾಗ್ತಾ ಇದೆ. ಆ್ಯಕ್ಚುಲಿ ಅದು ಅಲ್ಲಿಂದ ಆ ಕಡೆ ಬೀಳಬೇಕಿತ್ತು, ನೋಡಿದ್ರೆ ನನ್ನ ಮೇಲೆ ಬಿತ್ತು ಗೈಸ್. ತಣ್ಣಗಾಗ್ತಾ ಇದೆ, ಕರ್ಮ. ಇವಾಗ ಸೋಲಾರ್ ಟ್ಯಾಂಕ್ ಆನ್ ಮಾಡೋಣ. ನೋಡಿ, ಏನಿದು ಹೂವು. ಭಯ ಭಯ.
ಮೇ ಬಿ ನಂತರ ಯಾರು ದಿನ ದಿನ ಬಟ್ಟೆನ ಒಗೆದು ಖಾಲಿ ಮಾಡಲ್ಲ ಅನ್ಸುತ್ತೆ. May be 2-3 days once ಒಗೆಯೋರು ಇರ್ತೀರಾ ಅನ್ಕೋತೀನಿ, ಹೌದಲ್ವಾ ಗೈಸ್?
ಸೊ ಇವತ್ತಿನ ನನ್ನ ಬಟ್ಟೆ ಒಗೆಯೋ ಕೆಲಸ ಮುಗೀತು. ಟೈಮ್ ಆಗ್ತಾ ಇದೆ. ಚಿಂಟು ಎದ್ದಿದ್ದಾನೋ ಇಲ್ವೋ ಗೊತ್ತಿಲ್ಲ. ಹೋಗ್ಬಿಟ್ಟು ಅವನಿಗೆ ಹಾಲು ಕೊಟ್ಬಿಟ್ಟು ಸೊ ಎದ್ದೋಳ್ಸೋಣ, ಇಲ್ಲ ಅಂದರೆ ಹಾಗೆ ಮಲ್ಕೊಂಡೇ ಇರ್ತಾನೆ.
ಚಿಂಟುಗೆ ಬೇಗ ಎಚ್ಚರ ಆದರೆ ಅವನೇ ಕೆಳಗಡೆ ಬರ್ತಾನೆ ಅಮ್ಮನ ಮುಖ ನೋಡೋಕ್ಕೆ, ಇಲ್ಲ ಅಂದರೆ ನಾನೇ ಹಾಲು ತಗೊಂಡು ಹೋಗಿ ಅವನನ್ನು ಎದ್ದೋಳಿಸ್ತೀನಿ. ತಿಂಡಿ ರೆಡಿ ಆಯಿತು. ಬನ್ನಿ ಫಸ್ಟು ನನ್ನ ಹಸ್ಬೆಂಡಿಗೆ ಹೋಗಿ ಕೊಟ್ಬಿಟ್ಟು ಬರೋಣ, ಆಮೇಲೆ ನಮ್ಮ ಚಿಂಟುಗೆ ಮತ್ತು ನಾವು ಎಲ್ಲ ತಿನ್ಬೋದು. ಹಸ್ಬೆಂಡ್ ಒಂದು ತಿಂಡಿ ಆದರೆ ಎಲ್ಲಾರ್ದು ಆದಂಗೆ. ಸೊ ಅವನಿಗೆ ತಿಂಡಿ ಕೊಟ್ಬಿಟ್ಟು ನಾನು ಚಿಂಟುಗೂ ತಿಂಡಿ ಕೊಟ್ಬಿಟ್ಟು ಈಗ ಹೊರಟಿದ್ದೀನಿ. ಮಾರ್ಕೆಟಿಗೆಲ್ಲ ಹೋಗಿ ಬರಬೇಕು, ಹಾಗೆ ಚಿಂಟುನ ಸ್ಕೂಲಿಗೆ ಬಿಡಬೇಕು ಅಲ್ಲ. ಸೊ ಇದೆಲ್ಲ ಒಟ್ಟಿಗೆ ಮಾಡಿಕೊಂಡು ಬರ್ತೀನಿ.
ಎದ್ನೋ ಬಿದ್ನೋ ಅಂತ ಓಡ್ ಬಂದೆ ಗಾಯ್ಸ್. ನನ್ನ ಗಂಡಂಗೆ ಸ್ಟವ್ ಆಫ್ ಮಾಡು ಅಂದರೆ ಇಲ್ಲಿದ್ದೇ ಬೈತಾನೆ.
ಚಿಂಟುಗೆ ಊಟಕ್ಕೆ ರೆಡಿ ಮಾಡೋಣ ಅಂದ್ಬಿಟ್ಟು ಅನ್ನ ಇಟ್ಬಿಟ್ಟು ಹೋಗಿದ್ನಾ. ಸೊ ನನ್ನ ಚಿಂಟು ಅರ್ಜೆಂಟ್ ಮಾಡಿಬಿಟ್ಟ. ಸೊ ನಂಗೆ ಯಾವುದೋ ಜ್ಞಾನದಲ್ಲಿ ಹೊರಟ್ಬಿಟ್ಟೆ. ನನ್ನ ಗಂಡಂಗೆ ಫೋನ್ ಮಾಡಿಬಿಟ್ಟು ಮನೇಲೇ ಇದ್ದರೆ ಸ್ವಲ್ಪ ಸ್ಟವ್ ಆಫ್ ಮಾಡು ಅಂದರೆ ಯಗ್ಗ ಬಗ್ಗ ಉಗಿತಾನೆ ಗೈಸ್. ಅದಕ್ಕೇನು ಬಾಯಿಗೆ ಫಿಲ್ಟ್ರೇ ಇಲ್ಲ. ಮಾತೆತ್ತಿದ್ರೆ ಎಲ್ರಿಗೂ ನನ್ನ ವಿಡಿಯೋ ಮೇಲೆ ಕಣ್ಣ, ವಿಡಿಯೋ ಮಾಡು ವಿಡಿಯೋ ಮಾಡು, ಇದು ನೆನಪಿರಲ್ಲ ನಿನಗೆ ಅಂತೆ. ಅಂಥದ್ದು ಏನು ಮಾಡಿದ್ದೀನಿ ಗೈಸ್ ನಾನು ಇವ್ರುಗಳ್ಗೆ? ಬರೀ ನನ್ನ ಬುಡಕ್ಕೆ ಬರ್ತಾರೆ. ಸದ್ಯ ಅನ್ನ ಸೀದಿಲ್ಲ, ಬೇಗ ನೆನ್ಪು ಮಾಡ್ಕೊಂಡು ಹೇಳಿಬಿಟ್ಟೆ. ಆದರೂ ಉಗ್ಗಿಸ್ಕೊಳ್ಳೋದು ತಪ್ಪಲ್ಲ ನೋಡಿ, ಎಷ್ಟು ಮಾಡಿದ್ರು ಅಷ್ಟೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ಒಂದೊಂದು ಸಲ, ಅಷ್ಟು ತಲೆ ಚಿಟ್ಟಿಡಿದು ಬಿಡುತ್ತೆ. ಫಸ್ಟೀಗ ಬೇಗ ಬೇಗ ಚಾಪ್ಸ್ ಮಾಡಿಬಿಡೋಣ, ನನ್ನ ಮಗ ಆಮೇಲೆ ಊಟಕ್ಕೆ ಲೇಟ್ ಆಯಿತು ಅಂತಾನೆ. ನನ್ನ ಮಗಂಗೆ ಚಾಪ್ಸಿ ಮಾಡಿಕೊಡೋಣ ಅಂದ್ಬಿಟ್ಟು ಚಿಕನ್ ತೊಗೊಂಡು ಬಂದೆ. ನನ್ನ ಮಗ ಫುಲ್ ಅರ್ಜೆಂಟ್ ಮಾಡಿಬಿಟ್ಟ ಸ್ಕೂಲ್ಗೆ ಹೋಗುವಾಗ. ಸೊ ಅನ್ನಕ್ಕಿಟ್ಟಿದ್ದೆ ನಾನು ಆ್ಯಕ್ಚುಲಿ, ಅದನ್ನು ಮರೆತ್ಬಿಟ್ಟು ಹಾಗೆ ಕೀ ತೊಗೊಂಡು ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಹೋಗ್ಬಿಟ್ಟೆ ಗೈಸ್. ಆಮೇಲೆ ನೆನಪಾದಾಗ ನನ್ನ ಗಂಡಂಗೆ ಕಾಲ್ ಮಾಡಿದೆ, ಸ್ವಲ್ಪ ಮನೇಲೇ ಇದ್ದರೆ ಸ್ಟವ್ ಆಫ್ ಮಾಡು ಅಂತ. ಅದಕ್ಕೆ ಯಗ್ಗ ಮಗ್ಗ ಉಗಿದ್ಬಿಟ್ಟ ಗೈಸ್. ನಿಂದು ಜಾಸ್ತಿ ಆಗಿದೆ ವಿಡಿಯೋ ಮಾಡೋದು. ನನಗೆ ಕೋಪ ಬರುತ್ತೆ ಗೈಸ್. ಏನಾದರೂ ಒಂದು ನಮಗೆ ಕಷ್ಟ ಅಂತ ಹೇಳ್ಕೊಂಡ್ರೆ ಅವನು ವಾಪಸ್ ಇನ್ ರಿಟರ್ನ್ ಹಾಂ ಹೌದಾ ಆಫ್ ಮಾಡ್ತೀನಿ ತಾಳು ಅಂತ ಹೋಗಿ ಆಫ್ ಮಾಡ್ತಾನೋ ಬಿಡ್ತಾನೋ ಹಂಗಂತ ಹೇಳೋದಿಲ್ಲ. ನಿಂದು ವಿಡಿಯೋ ಮಾಡೋದು ಜಾಸ್ತಿ ಆಗ್ಬಿಟ್ಟದೆ ನಿಂದು, ಹಾಗೆ ಹೀಗೆ, ಸೊ ಇದು ನೆನಪಿರಲ್ಲ ನಿನಗೆ ಅಂತ ಬರೀ ಉಗ್ದ ಗೈಸ್. ಹಾಗೆ ಫೋನ್ ಇಟ್ಬಿಟ್ಟೆ. ಮನೆಗೆ ಬಂದು ನೋಡಿದೆ, ಎದ್ನೋ ಬಿದ್ನೋ ಅಂದ್ಬಿಟ್ಟು ಚಿಕನ್ ತೊಗೊಂಡು. ಸೊ ಸ್ಟವ್ ಆಫ್ ಆಗಿತ್ತು, ಆದರೆ ಅನ್ನ ಏನು ಸೀದಿಲ್ಲ. ಸೊ ಕರೆಕ್ಟ್ ಟೈಮಿಗೆ ಆಫ್ ಆಗಿದೆ. ಕರೆಕ್ಟ್ ಟೈಮಿಗೆ ಅನ್ನೋದಕ್ಕಿಂತ ಸ್ವಲ್ಪ ಓಕೆ ಪರವಾಗಿಲ್ಲ, ಬಟ್ ಸೇಫಾಗಿ ಅನ್ನ ಆಫ್ ಆಗಿದೆ. ಯಾರು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ ಆಫ್ನ, ಬಟ್ ಸ್ಟಿಲ್ ಆಫ್ ಮಾಡಿರೋರಿಗೆ ಒಳ್ಳೇದಾಗಲಿ. ಬಟ್ ಒಂದು ಅಂದರೆ ನನ್ನ ಗಂಡಂಗೆ ಅದಕ್ಕೆ ನಾನು ಏನು ಹೇಳೋಕ್ಕೆ ಹೋಗಲ್ಲ. ಏನಾದರೂ ಹೇಳಿದ್ರೆ ಅವನು ವಾಪಸ್ ನಂದು ವಿಡಿಯೋಸ್ಗೆ ಬರ್ತಾನೆ. ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು. ಇನ್ಸ್ಟಾಗ್ರಾಮ್ ಬಿಡಿ ಮಾಡೋದು ಬಿಟ್ಟೇ ಬಿಟ್ಟಿದ್ದೀನಿ, ಬಟ್ ಸ್ಟಿಲ್ ಈಗ ಯೂಟ್ಯೂಬ್ ಆಗಿರ್ಬೋದು. ಸೊ ಇದಕ್ಕೆ ಅವನು ಲಿಂಕ್ ಕೊಡ್ತಾನೆ ಏನಾದರೂ ಹೇಳಿದ್ರೆ. ಅದಕ್ಕೆ ನನಗೆ ಏನು ಹೇಳ್ಕೊಳ್ಳೋಕ್ಕೂ ಇಷ್ಟ ಆಗಲ್ಲ. ನನ್ನ ಕಷ್ಟ ನನ್ನ ಇಷ್ಟ ಪ್ರತಿಯೊಂದು ಸಹ ನನ್ನಲ್ಲೇ ಇರಲಿ ಅಂದ್ಬಿಟ್ಟು ನಾನು ಶಾಂತವಾಗಿ ಇರ್ತೀನಿ.
ಏನು ಹೇಳ್ಕೊಂಡ್ರೆ ಏನು ಪ್ರಯೋಜನ ಗೈಸ್? ಏನಾದರೂ ದುಃಖ ಸುಖ ದುಃಖ ಹೇಳ್ಕೊಂಡಾಗ ರಿಯಾಕ್ಟ್ ಮಾಡಿದ್ರೆ, ರೆಸ್ಪಾಂಡ್ ಮಾಡಿದ್ರೆ ಓಕೆ ಹೇಳ್ಕೊಬೋದು. ಬರೀ ಬೈದರೆ ಯಾರು ಹೇಳ್ಕೊತಾರೆ ಹೇಳಿ ಅಲ್ವಾ? ಸೊ ಅದಕ್ಕೆ ನಾನೇನು ಶೇರ್ ಮಾಡೋದಿಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಪ್ರಯಾರಿಟೀಸ್ ಏನೇನು ಕೆಲಸಗಳಿದ್ದಾವೆ ಅದನ್ನು ಮಾಡಿಕೊಂಡು ನಾನು ಹೀಗೆ ಟೈಮ್ನ ಪುಷ್ ಮಾಡ್ತಾ ಇರ್ತೀನಿ. ಸೊ ಬನ್ನಿ ಹೋಗೋಣ, ಫಸ್ಟು ಚಾಪ್ಸಿ ಮಾಡೋಣ. ಅರ್ಜೆಂಟ್ ಹೋಗಬೇಕು ಗೈಸ್, ಚಿಂಟುಗೆ ಊಟ ಬೇರೆ ಕೊಡಬೇಕು ಅಲ್ಲ. ಸೊ ಇಷ್ಟು ತರಕಾರಿನ ರೆಸಾರ್ಟಿಗೆ ಕೊಟ್ಬಿಟ್ಟು ಆಮೇಲೆ ನಾನು ಊಟ ತೊಗೊಂಡು ಮತ್ತೆ ಚಿಂಟುಗೆ ಊಟ ಮಾಡಿಸಿ ಮತ್ತೆ ವಾಪಸ್ ಬಂದು ತರಕಾರಿ ತೊಗೊಂಡು ಹೋಗ್ತೀನಿ. ಸದ್ಯಕ್ಕೆ ಇಷ್ಟು ಕೊಟ್ಬಿಟ್ಟು ಬರೋಣ. ಟೈಮ್ ಆಗಿದೆ ಗೈಸ್, ನಿಮಗೋಸ್ಕರ ಕ್ಯಾಪ್ಚರ್ ಬೇರೆ ಮಾಡ್ತಾ ಇದ್ದೀನಿ. ನನ್ನ ಗಂಡನ ಹತ್ರ ಆಲೆ ಉಗಿಸ್ಕೊಂಡಿದ್ದೀನಿ. ಚಿಂಟುಗೆ ಊಟ ಮಾಡಿಸಿ ಮನೆಗೆ ಬಂದಿದ್ದೀನಿ, 2 ಗಂಟೆ ಆಗಿದೆ. ಸೊ ಮತ್ತೆ ಇವಾಗ ಗೋಕರ್ಣ ಸಂತೆಗೆ ಹೋಗ್ಬಿಟ್ಟು ಸ್ವಲ್ಪ ಸಾಮಾನು ತೊಗೊಂಡು ಬರಬೇಕು. ಆಮೇಲೆ ಮತ್ತೆ ಹೋಗಿ ಚಿಂಟುನ ಕರ್ಕೊಂಡು ಬರಬೇಕು. ಬನ್ನಿ ಹೋಗೋಣ. ಅಮ್ಮ ಟೈಮ್ ಆಯಿತು. ಅಮ್ಮ ಗೈಸ್, ಎರಡನೇ ರೌಂಡ್ ಸಂತೆ ಮುಗಿಸ್ಕೊಂಡು ಬಂದೆ ನೋಡಿ. ಇಷ್ಟು ಸಾಮಾನು ತೊಗೊಂಡು ಬಂದಿದ್ದೀನಿ. ಬನ್ನಿ ಹೋಗೋಣ. ಯಪ್ಪ ದೇವ. ಪೈನಾಪಲ್ ತಂದಿದ್ದೀನಿ. ಸೊ ಇವಾಗ ಪೈನಾಪಲ್ನ ಕಟ್ ಮಾಡ್ತಾ ಇದ್ದೀನಿ. ಇದೊಂಥರ ನೋಡೋಕ್ಕೆ ಚೆನ್ನಾಗಿದೆ ಗೈಸ್, ನೋಡಿ ಉದ್ದಕ್ಕಿದೆ ನಂತರ. ಸೊ ಬನ್ನಿ ಇವಾಗ ಇದನ್ನು ಕಟ್ ಮಾಡೋಣ. ಚಿಂಟುಗೆ ಸ್ನ್ಯಾಕ್ಸ್
ಇವತ್ತೇ ಸ್ಯಾಟಿಸ್ಫೈ ಆಗಿರೋ ಥರ ಸ್ನ್ಯಾಕ್ಸ್ ಕೊಟ್ಟಿರೋದು.
ಇವತ್ತು ಚಪಾತಿ ಚಾಪ್ಸಿ.
ಈಗ ಚಾಪ್ಸಿ ಥರ ಕಾಣ್ತೈತೆ, ಮಧ್ಯಾಹ್ನ ಚಾಪ್ಸಿ ಥರ ಕಾಣ್ತಿರ್ಲಿಲ್ಲ.
ಹಾಂ ಹಾಂ ಹಾಗೆ ತಿನ್ನು.
ಈಗ ಮಾಡ್ದ ಚಪಾತಿ?
ಇಲ್ಲ,
ಮತ್ತೆ
ಇತ್ತು
ಯಾವತ್ತೇನು?
ನೆನ್ನೆದು ಚಪಾತಿ, ನೆನ್ನೆದು ಚಾಪ್ಸಿ ಇವತ್ತಿಂದು.
ಚೆನ್ನಾಗಿದೆ ಕಾವು.
ಜನಗಳು ಎಷ್ಟು ಬೇಗ ಚೇಂಜ್ ಆಗ್ತಾರೆ ಅನ್ನೋದನ್ನ ನಾನಂತೂ ತುಂಬ ಸಲ ವಿಟ್ನೆಸ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇವಾಗ ಜನಗಳನ್ನ ನಂಬೋದೇ ಬಿಟ್ಬಿಟ್ಟಿದ್ದೀನಿ ಗೈಸ್. ಅಷ್ಟು ಬೇಜಾರು ಬಂದ್ಬಿಟ್ಟಿದೆ ಜನ ಅಂದರೆ. ನಿಮಗೂ ಇದೇ ರೀತಿ ಅನುಭವ ಆಗಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಬಟ್ ನಾನಂತೂ ಇವಾಗ ನಾನಾಯಿತು, ನನ್ನ ಲೈಫ್ ಆಯಿತು ಅಂತ ಆರಾಮಾಗಿದ್ದೀನಿ. ಸೊ ನೀವು ಹಾಗೆ ಇರೋಕ್ಕೆ ಟ್ರೈ ಮಾಡಿ, ಆಯಿತಾ? ಬಾಯ್.